ನಮಸ್ಕಾರ ಸ್ನೇಹಿತರೆ, ರಾತ್ರಿ 11 ಗಂಟೆವರೆಗೂ ಮೊಬೈಲ್ನೇನಾದರೂ ಯೂಸ್ ಮಾಡ್ತಿದ್ದೀರಾ? 11 ಗಂಟೆವರೆಗೂ ಮೊಬೈಲ್ನ ಯೂಸ್ ಮಾಡಿ ನಂತರ ನೀವು 11 ಗಂಟೆ ನಂತರ ನೀವು ಮಲಗಿದ ನಂತರ ಮಧ್ಯರಾತ್ರಿ 1 ಗಂಟೆಯಿಂದ 3 ಗಂಟೆಯ, ರಾತ್ರಿ 3 ಗಂಟೆಯ ಈ ಸಮಯದಲ್ಲಿ ವಾರದಲ್ಲಿ 2-3 ದಿನ ಆದರೂ ನಿಮಗೆ ಎಚ್ಚರಿಕೆ ಆಗ್ತಿದೆಯಾ? ಈ ರೀತಿ ಏನಾದರೂ ನಿಮಗೆ ಎಚ್ಚರಿಕೆ ಆಗುತ್ತೆ, ಮಧ್ಯರಾತ್ರಿ 1 ಗಂಟೆಯಿಂದ 3 ಗಂಟೆಯ ಸಮಯದಲ್ಲಿ ನಿದ್ದೆಗಳು ಬರಲ್ಲ ಅನ್ನೋದಾದರೆ ಮುಂದಿನ ದಿನಗಳಲ್ಲಿ ಅತಿ ದೊಡ್ಡ ಅನಾರೋಗ್ಯಕ್ಕೆ ಒಳಗಾಗುವಂಥ 100ಕ್ಕೆ 90% ಸಾಧ್ಯತೆ ಇದೆ ಅಂತ ಆಯುರ್ವೇದದ ತಜ್ಞರು ಹೇಳ್ತಾರೆ. ಹೇಗೆ, ಯಾಕೆ ಅನ್ನೋದನ್ನು ವಿವರವಾಗಿ ಹೇಳ್ತೀನಿ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. 11 ಗಂಟೆವರೆಗೂ ಮೊಬೈಲನ್ನು ಯೂಸ್ ಮಾಡಿ ಮಲಗಿದ ನಂತರ 11 ಗಂಟೆ ನಂತರ ಒಂದು 2 ಗಂಟೆಯಲ್ಲಿ ನಾವು ತುಂಬ ಡೀಪ್ ನಿದ್ದೆಗೆ ಹೋಗ್ತೇವೆ. ತುಂಬ ಡೀಪ್ ನಿದ್ದೆಗೆ ಹೋದ ನಂತರ ರಾತ್ರಿ 1 ಗಂಟೆಯಿಂದ ರಾತ್ರಿ 3 ಗಂಟೆಯ ಒಳಗೆ ಈ ಸಮಯದಲ್ಲಿ ನಮ್ಮ ದೇಹದಲ್ಲಿ ರಕ್ತ ಶುದ್ಧೀಕರಣವಾಗುವಂಥ ಪ್ರಕ್ರಿಯೆ ಪ್ರತಿದಿನ ಕೂಡ ನಡೆಯುತ್ತೆ. ಆ ರಕ್ತ ಶುದ್ಧೀಕರಣವಾಗುವಂಥ ಪ್ರಕ್ರಿಯೆ ನಡೆಯುವ ಸಮಯದಲ್ಲಿ ಎಚ್ಚರ ಆದಾಗ, ನಿದ್ದೆಯಿಂದ ನಾವು ಹೊರಗೆ ಬಂದಾಗ ಆ ಪ್ರಕ್ರಿಯೆಗಳು ಅಲ್ಲಿಗೆ ಸ್ಥಗಿತವಾಗುತ್ತೆ. ನಿರಂತರವಾಗಿ ಈ ಪ್ರಕ್ರಿಯೆ ಸ್ಥಗಿತವಾದರೆ ಸುಮಾರೊಂದು 45-50 ವರ್ಷ ಇಂತಹ ಆಸುಪಾಸಿಗೆ ಬರುವಾಗ ಕ್ಯಾನ್ಸರ್ಗೆ ತುತ್ತಾಗುವಂತಹ ಅತಿ ಹೆಚ್ಚು ಸಾಧ್ಯತೆ ಇದೆ ಅಂತ ಆಯುರ್ವೇದದ ತಜ್ಞರು ಮಾಹಿತಿಯನ್ನು ಕೊಡ್ತಾರೆ ಸ್ನೇಹಿತರೆ. ಈ ಮೊಬೈಲ್ ಆಂಡ್ರಾಯ್ಡ್ ಫೋನ್ ಬರೋಕ್ಕಿಂತ ಮುಂಚೆ, ಇಂಟರ್ನೆಟ್ ಬರೋಕ್ಕಿಂತ ಮುಂಚೆ ಕೀಪ್ಯಾಡಲ್ಲಿ ಸ್ನೇಕ್ ಗೇಮನ್ನು ಒಂದು 10 ನಿಮಿಷ 15 ನಿಮಿಷ ನಾವು ಆಡ್ತಿದ್ವಿ. ಈ ಆಂಡ್ರಾಯ್ಡ್ ಫೋನ್ ಬಂದ ನಂತರ, ಇಂಟರ್ನೆಟ್ ಬಂದ ನಂತರ ನಮ್ಮ ದೇಶದಲ್ಲಿರುವಂಥ 140 ಕೋಟಿ ಜನಗಳಲ್ಲಿ ಇವತ್ತು 90 ಕೋಟಿ ಜನರು ಮೊಬೈಲನ್ನು ಬಳಸ್ತಿದ್ದಾರೆ ಸ್ನೇಹಿತರೆ. ಆ 90 ಕೋಟಿಯಲ್ಲಿ 60 ಕೋಟಿ ಜನರು ಒಂದು ದಿನಕ್ಕೆ 6 ಗಂಟೆಗಳ ಕಾಲ ಮೊಬೈಲನ್ನು ಬಳಸ್ತಾರೆ ಅಂತ ಒಂದು ವರದಿ ಹೇಳುತ್ತೆ ನಮ್ಮ ದೇಶದಲ್ಲಿ. ಅದರಲ್ಲೂ ಕೂಡ ಹೆಚ್ಚು ಯುವಕರೇ ಅದರಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ರಿಪೋರ್ಟ್ ಕೂಡ ಕೊಡ್ತಾರೆ. ಎಷ್ಟು ಆತಂಕವಾದಂಥ ಇದು ವಿಚಾರ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು ಸ್ನೇಹಿತರೆ. ಈ ಆಂಡ್ರಾಯ್ಡ್ ಫೋನ್ ಬಂದಂಥ, ಇಂಟರ್ನೆಟ್ ಬಂದ ನಂತರ ಅದೆಷ್ಟೋ ಕುಟುಂಬಗಳು ಬೇರೆ ಆಗಿದೆ. ಗಂಡ ಹೆಂಡತಿ ಮದುವೆ ಆದವರು ಡೈವರ್ಸ್ಗಳಾಗಿದೆ, ಕುಟುಂಬದಲ್ಲಿ ಮನಸ್ತಾಪಗಳಾಗಿದೆ, ಪ್ರೇಮಿಗಳು ಬೇರೆಯವರಾಗಿ ಬೇರೆ ಬೇರೆ ಆಗಿದ್ದಾರೆ. ಅನೇಕ ರೀತಿಯಾದಂತಹ ಕೆಡುಕನ್ನು ತರುವಂತಹ ವಿಚಾರಗಳಿಗೆ, ವಿಷಯಗಳಿಗೆ ಈ ಮೊಬೈಲ್ ತುತ್ತಾಗ್ತಿರೋದಂತೂ ಸತ್ಯ ಸ್ನೇಹಿತರೆ.
ತಂತ್ರಜ್ಞಾನ ಇದೆ ಅಂತ ಅದನ್ನು ಅತಿಯಾಗಿ ಬಳಸೋದ್ರಿಂದ ಈ ರೀತಿಯಾದಂಥ ಅನೇಕ ರೀತಿಯಾದಂಥ ಗೊಂದಲಕ್ಕೆ ನಮ್ಮನ್ನು ನಾವೇ ಒಳಪಡಿಸ್ಕೊಳ್ತಿದ್ದೀವಿ. ಮೊಬೈಲನ್ನು ಬಳಸಬೇಕು, ಎಷ್ಟು ಬಳಸ್ತೀವೋ ಅದು ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಅದನ್ನು ಬಳಸಬೇಕು. ಅತಿಯಾಗಿ ಅದನ್ನು ಬಳಸೋದ್ರಿಂದ ಅನೇಕ ಅನಾರೋಗ್ಯಗಳಲ್ಲಿ ಈ ಮೊಬೈಲು ಕೂಡ ಒಂದು ಅನೇಕ ಅನಾರೋಗ್ಯಗಳನ್ನು ತಂದೊಡ್ಡುತ್ತೆ ಅನ್ನೋದನ್ನು ಕೂಡ ಸಮೀಕ್ಷೆ ಹೇಳುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಅಷ್ಟರ ಮಟ್ಟಿಗೆ ನಾವು ಮೊಬೈಲ್ ಒಳಗೆ ಅಡಿಕ್ಟ್ ಆಗಿದ್ದೇವೆ. ಆ ಮೊಬೈಲ್ ಒಳಗೆ ಅಡಿಕ್ಟ್ ಆದ್ರಿಂದ ಆ ಸಂಬಂಧ, ಮನೆಯೊಳಗಿರುವಂಥ ಆ ಸಂಬಂಧಗಳ ಅನ್ಯೋನ್ಯತೆ ಇವತ್ತು ಮಾಯವಾಗ್ತಿದೆ. ಮುಂಚೆಲ್ಲ ಊಟ ಮಾಡಿದ ನಂತರ ಒಂದು 10-15 ನಿಮಿಷ ಇಡೀ ಕುಟುಂಬ ಎಲ್ಲ ಕೂತು ಕಷ್ಟ ಸುಖಗಳ ವಿಚಾರಗಳನ್ನು ಮಾತಾಡ್ತಿದ್ವಿ. ಮನೇಲಿ ಸಮಯ ಇರಬೇಕಾದ್ರೆ ಭೇಟಿಯಾದಾಗ ಮಾತಾಡ್ತಿದ್ವಿ. ಆದರೆ ಹೀಗಾಗಲ್ಲ. ಒಂದು 5 ನಿಮಿಷ ಕೈಯಲ್ಲಿ ಮೊಬೈಲ್ ಇಲ್ಲ ಅಂದರೆ ಇಡೀ ವಿಶ್ವವನ್ನೇ ಏನೋ ಕಳೆದುಕೊಂಡ ರೀತಿಯಲ್ಲಿ ನಮಗೆ ಮನಸ್ಸಿಗೆ ಬರುತ್ತೆ. ಒಬ್ಬೊಬ್ಬರು ಒಂದೊಂದು ಮೊಬೈಲ್ ಒಂದೊಂದು ಮೂಲೆಯಲ್ಲಿ ಕೂತ್ಕೊಂಡು ಅವರವರ ಮೊಬೈಲಲ್ಲಿ ಜಾಲತಾಣಗಳಲ್ಲಿ ಆಗಿರ್ಬೋದು, ಅವರು ಏನು ನೋಡಬೇಕು ಅದರ ಬಗ್ಗೆ ಅವರು ಹುಡುಕ್ತಾ ಇರ್ತಾರೆ, ಆ ಮೊಬೈಲಲ್ಲೇ ಮುಳುಗೋಗಿರ್ತಾರೆ. ಊಟ ಮಾಡುವಾಗಲೂ ಕೂಡ ಮೊಬೈಲನ್ನೇ ನೋಡಿಕೊಂಡು ಊಟ ಮಾಡುವಂಥವ್ರು ಅದೆಷ್ಟೋ ಜನರು ಇದ್ದಾರೆ ಸ್ನೇಹಿತರೆ. ಇದು ನಮ್ಮ ದೇಶದ ಪರಂಪರೆ ಅಲ್ಲ ಮತ್ತು ಹುಟ್ಟಿನಿಂದನೂ ನಾವು ಇದನ್ನು ಪಡ್ಕೊಂಡು ಬಂದಿಲ್ಲ. ಈಗ ಒಂದು 15-20 ವರ್ಷದ ನಂತರ ನಮಗೆ ನಮ್ಮ ಕೈಗೆ ಇಂಥ ಒಂದು ಆವಿಷ್ಕಾರ ಸಿಕ್ತು. ಅದನ್ನು ನಾವು ಅತಿಯಾಗಿ ಬಳಸೋದ್ರಿಂದ ನಮ್ಮ ಕುಟುಂಬಕ್ಕಾಗಿರ್ಬೋದು, ನಮ್ಮ ದೇಶಕ್ಕಾಗಿರ್ಬೋದು, ನಮ್ಮ ದೇಹಕ್ಕಾಗಿರ್ಬೋದು, ಅದು ಯಾವತ್ತಿಗೂ ಕೂಡ ಹಾನಿಕಾರಕವೇ ಆಗಿದೆ ಸ್ನೇಹಿತರೆ. ಯಾವುದು ಕೂಡ ಅತಿಯಾಗಬಾರ್ದು. ಅತಿಯಾದರೆ ಅಮೃತ ಕೂಡ ವಿಷ ಅಂತ ದೊಡ್ಡವರು ಅನೇಕ ಬಾರಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸಂತೋಷವಾದ ಜೀವನವನ್ನು ನಡೆಸಬೇಕಾದ್ರೆ ಈ ಮೊಬೈಲನ್ನು ಕೂಡ ಆದಷ್ಟು ಅವಾಯ್ಡ್ ಮಾಡಿ, ಬೇಕಾದಾಗ ಮಾತ್ರ ಅದನ್ನು ಬಳಸಿ. ನಾನು ನೋಡಿದ್ದೇನೆ ಕೆಲವೊಬ್ಬ ಎರಡೆರಡು ಮೊಬೈಲು, ಮೂರು ಮೂರು ಮೊಬೈಲು, ಆರಾರು ಸಿಮ್ಗಳು ಅವಶ್ಯಕತೆ ಇದೆಯಾ ಸ್ನೇಹಿತರೆ? ಇದೆಲ್ಲ ಇದೇ ಒಂದು ಅವಕಾಶಗಳನ್ನು ದುರುಪಯೋಗ ಪಡಿಸಿಕೊಳ್ಳುವಂಥದ್ದು ಅಂದರೆ ಇಂಥದ್ದೇ ಸ್ನೇಹಿತರೆ. ಇನ್ನು ಮುಂದಿನ ದಿನಗಳಲ್ಲಾದರೂ ಕೂಡ ಆದಷ್ಟು ನಾವು ಮೊಬೈಲಿಂದ ದೂರ ದೂರ ಇರೋಣ. ಆ ಅನ್ಯೋನ್ಯತೆ, ಆ ಪ್ರೀತಿ, ಸ್ನೇಹ ಮತ್ತೆ ಪ್ರತಿಯೊಬ್ಬರ ಕುಟುಂಬದಲ್ಲೂ ಪ್ರತಿಯೊಬ್ಬರ ಜೀವನದಲ್ಲೂ ಬರಲಿ ಅನ್ನೋದೇ ನನ್ನ ಉದ್ದೇಶವಾಗಿದೆ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ಮೊಬೈಲಿಂದ ಅನಾರೋಗ್ಯಕ್ಕೆ ತುತ್ತಾಗಬೇಡಿ. ಅನಾರೋಗ್ಯಕ್ಕೆ ಈಗ ಹಲವಾರು ಕಾರಣಗಳಿದೆ. ಸೇವಿಸುವಂಥ ಆಹಾರದಿಂದ ಹಿಡಿದು, ಕುಡಿಯುವಂಥ ನೀರಿಂದ ಹಿಡಿದು, ಉಸಿರಾಡೋ ಗಾಳಿವರೆಗೂ ಕೂಡ ಈಗ ವಿಷವಾಗಿದೆ. ಅದ್ರ ಜೊತೆಗೆ ಇದು ಕೂಡ ಒಂದು ಸೇರ್ಕೊಳ್ಳೋದು ಬೇಡ. ಆದಷ್ಟು ಮೊಬೈಲಿಂದ ದೂರ ಇದ್ದು ಉತ್ತಮವಾದಂಥ ಜೀವನವನ್ನು ಪ್ರತಿಯೊಬ್ಬರು ನಡೆಸಬೇಕು ಅನ್ನೋದೇ ನನ್ನ ಉದ್ದೇಶ. ಮೊಬೈಲ್ ಬೇಕು, ಅವಶ್ಯಕತೆ ಇದೆ, ಅದು ಎಷ್ಟು ಬೇಕು ಅಷ್ಟಕ್ಕೆ ಮಾತ್ರ ಅದನ್ನು ಬಳಸ್ಕೊಂಡ್ರೆ ಉತ್ತಮ ಸ್ನೇಹಿತರೆ. ನಮಸ್ಕಾರ.